ಬಂದವ್ರಿಗೆ ಕೊಡೋದು, ಇಲ್ಲ ಹೆಚ್ಚಾದರೆ ಮಾರ್ಕೆಟಿಗೆ ಕೊಡೋದು, ಅಥವಾ ಹಳ್ಳಿ ಮೇಲೆ ತಗೊಂಡೋಗಿ ಮಾರೋದು, ಇವೆಲ್ಲನೂ ಮಾಡ್ತೀವಿ.
ಈ Meenu krushi ಮಾಡ್ಲಿಕ್ಕೆ ನೀವು ಕಾರಣ ಏನು? ಏನಕ್ಕೆ ಇದಕ್ಕೆ ಬಂದ್ರಿ?
ಏನಕ್ಕೆ ಅಂತ ನಮ್ಮ ಉದ್ಯೋಗವೇ ಇದು, ಇದು ಬಿಟ್ಟರೆ ಬೇರೆ ಇಲ್ಲ. ಅಂದರೆ ವ್ಯವಸಾಯ ಮಾಡೋಕ್ಕೂ ಜಮೀನೆಲ್ಲ ಕಡಿಮೆ, ಅದರಿಂದ ಇದರಲ್ಲೇ ನಾವು ಉತ್ಪತ್ತಿ ಮಾಡ್ಕೊಂಡು ಮಾರಾಟ ಮಾಡ್ಕೊಂಡು ಜೀವನ ಕಳೀತಾ ಇದ್ವಿ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಎಲ್ಲಿ ಹೆಚ್ಚು ಕಮ್ಮಿ ಆಲೇ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ವಿ.
ಹಾಂ
ಇನ್ನು ಕರೆದ್ರೆ ಬೇರೆ ಕೆರೆಗೂ ಹೋಗಿ ಹಿಡಿತೀವಿ, ಇಷ್ಟು ಅಂತ ದುಡ್ಡು ಈ ಥರ ಎಲ್ಲ ಮಾಡ್ತೀವಿ.
ಹ್ಞೂ
ಅಲ್ಲೂ ತಗೊಂಡೋಗ್ತೀವಿ ನಾವು, ಮಾರ್ತೀವಿ. ಇನ್ನು ಬೇರೆಯವ್ರಿಗೂ ಕೊಡಿಸ್ತೀವಿ. ಅವ್ರ ಕೈಲಿ ಮಾರೋಕ್ಕಾಗಲಿಲ್ಲ ಅಂದ್ರೆ ಬೇರೆಯವ್ರ ಕೈಲಿ ಬೇರೆಯವ್ರಿಗಾರು ಕೊಡಿಸ್ತೀವಿ.
ಹಾಂ ಹಾಂ ಈ ಕೆರೆಯಲ್ಲಿ ಬಿಟ್ಕೊಂಡಿರೋರ ಹತ್ರ ಹಿಡ್ಕೊಂಡು ಬೇರೆಯವ್ರಿಗೆ ಮಾರಿಸ್ತೀರಾ?
ಹಿಡ್ಕೊಂಡು ನಾವು ಬೇರೆಯವ್ರ ಕೈಲಿ ಮಾರಿಸ್ತೀವಿ.
ಪಾಂಡು ಆ ಥರ ಏನಾದ್ರು ಮಾಡ್ಕೊಂಡಿದ್ದೀರಾ?
ಇಲ್ಲೆಲ್ಲ ಕೆರೆಗಳಿಗೆ ಪಾಂಡೇನಿಲ್ಲ, ಪಾಂಡಲ್ಲಿ ಅಂತ ನಮಗೆ ಅವರು ಬೇರೆ ಹತ್ತಿರ ಮಾಡ್ತಾರೆ. ಅವರು ಅವ್ರ ಹತ್ರ ಪಾಂಡಲ್ಲಿ ಬ ತ ಇದ್ಕೊಂಡು ನಾವು ಬಂದು ಕೆರೆಗೆ ಬಿಟ್ಕೊಂಡು ಮರಿಗಳನ್ನ ಸಾಕಾಣಿಕೆ ಮಾಡಿ ಸೈಜ್ ಬಂದಮೇಲೆ ಹಿಡ್ದು ಮಾರಾಟ ಮಾಡ್ತೀವಿ.
ಸುಮಾರು ಎಷ್ಟು ಕೆರೆ ನೀವು ಇಷ್ಟು ವರ್ಷದಲ್ಲಿ ನೋಡಿದ್ದೀರಾ?
ಇಷ್ಟು ಹೆಚ್ಚು ಕಮ್ಮಿ ಒಂದು ನಾವು ಕೆರೆ ಮಾಡಿರೋದು ಅಂತ ನಾವು ಒಂದು ಕೆರೆ ಸ್ವಂತ ಮಾಡ್ಕೊಂಡು ಸಂಘದಿಂದವ. ಅದು ಬಿಟ್ಟರೆ ಬೇರೆ ಕೆರೆಗಳಿಗೆಲ್ಲ ಹೋಗಿ ಹಿಡಿತೀವಿ. ಅವ್ರೇನು ಗೊತ್ತಿಲ್ಲ ಅಂದ್ರೆ ಕರ್ಕೊಂಡೋಗಿ ಮರಿ ತಂದು ಅವ್ರ ಕೆರೆಗೆಲ್ಲ ಬಿಡಿಸ್ಕೊಂಡು ಮೀನು ಹಿಡಿದು ಮಾರಾಟ ಮಾಡಿಸ್ತೀವಿ.
ಈಗ ಕೆರೆಗೆ ಮೀನು ಬಿಡಬೇಕಂದ್ರೆ ಮೀನು ಮರಿಗಳು ಬೇಕು. ನೀವು ಮೀನು ಮರಿಗಳಿಗೆ ಎಲ್ಲಿಗೆ ಬರ್ತೀರಾ? ಎಲ್ಲೆಲ್ಲಿ ತಗೊಳ್ತಿದ್ದೀರಾ ಮೀನು ಮರಿಗಳು?
ನಾವು ಹೆಚ್ಚು ಕಮ್ಮಿ ಎಲ್ಲಿ ಒಳ್ಳೆ ಜಾಗದಲ್ಲಿ ಸಿಗುತ್ತೆ ಅಂತ ಹೋಗ್ತೀವಿ. ಒಂದು ಸಲ ಎರಡು ಸಲ ಬಿಡಿಸ್ಕೊತೀವಿ, ಸರಿ ಇಲ್ಲ ಅಂದರೆ ಬೇರೆ ಬೇರೆ ಕಡೆಗೆ ಹೋಗಿ ತಂದು ಬಿಡಿಸ್ಕೊಂಡು ಎಲ್ಲಿ ಚೆನ್ನಾಗಿ ಬೆಳವಣಿಗೆ ಬರ್ತದೆ ಅಂಥ ಜಾಗದಲ್ಲಿ ಮಾಮೂಲಿ ತಂದು ಬಿಡಿಸ್ಕೊಂಡು ಬೆಳವಣಿಗೆ ಮಾಡ್ಕೊತೀವಿ.
ಈಗ ಇವತ್ತು ಇಲ್ಲಿಗೆ ಎಲ್ಲಿಗೆ ಬಂದಿದ್ದೀರಾ?
ಸದಾಶಿವಪುರಕ್ಕೆ ಬಂದಿದ್ದೀವಿ.
ಇಲ್ಲಿ ಹೇಗೆ ಗೊತ್ತಾಯ್ತು ನಿಮಗೆ?
ಇಲ್ಲಿ ಅಂದ್ರೆ ಹಿಂಗೆ ಫೋನ್ ಕಾಂಟ್ಯಾಕ್ಟಲ್ಲಿ ಎಲ್ಲ ತಿಳ್ಕೊತೀವಿ, ಎಲ್ಲಿ ಮರಿ ಕೊಡ್ತಾರೆ ಏನು, ಅವ್ರ ಹೆಸ್ರೇನು ಎಲ್ಲ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರ್ತೀವಿ.
ಹ್ಞೂ ಇಲ್ಲಿಗೆ ಬಂದಮೇಲೆ ಮರಿ ನೋಡಿದ್ರಾ ಇಲ್ಲಿ?
ಹ್ಞೂ ನೋಡಿದ್ವಿ ನೋಡಿದ್ವಿ ಎಲ್ಲ ಎಳೆದು ಕಂಡೀಷನ್ಗೆ ಹಾಕ್ಯವ್ರೆ. ಆಮೇಲೆ ಎಷ್ಟು ಮರಿ ಎಣಿಸ್ಕೊಂಡು ತಗೊಂಡೋಗ್ತೀವಿ, ಇಷ್ಟು ಮರಿಗೆ ಇಷ್ಟು ಅಂತ ದುಡ್ಡು ಮಾಡ್ಕೊಂಡು.
ಯಾವ್ಯಾವ ಮೀನು ಮರಿಗಳು ತೊಗೊತಿದ್ದೀರಾ ಈಗ?
ನಾವೀಗ katla, murgal, ಗ್ಲಾಸು ಏನೈತೆ ಮರಿ ಅದು ತಗೊಂಡೋಗ್ತೀವಿ. ಇಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ಬಂದು ತಗೊಂಡೋಗ್ತೀವಿ.
ಎಷ್ಟು ದಿವಸದ ಮರಿ ನೀವು ತಗೋತಾ ಇರೋದು ಇಲ್ಲಿಗೆ?
ಈಗ ಹೆಚ್ಚು ಕಮ್ಮಿ ಒಂದು ತಿಂಗಳು ಮರಿ ಅವು, ಒಂದು ತಿಂಗಳ ಒಂದು ತಿಂಗಳ ಮೇಲೆ ಒಂದು ವಾರ ಆಗಿರ್ಬೋದು, ಅಷ್ಟು ಇದರಲ್ಲಿ ತಗೊಂಡೋಗ್ತೀವಿ.
ನೀವು ಯಾವ ರೀತಿ ಆಯ್ಕೆ ಮಾಡ್ತೀರಾ ಮರಿಗಳನ್ನ?
ಮರಿ ಆಯ್ಕೆ ಮಾಡ್ತೀವಿ ಅಂತಂದರೆ ನಾವು ಅವರೆಲ್ಲ ಇಳಿದು ಒಂದು ಇದಕ್ಕೆ ಸೊಳ್ಳೆ ಪರತ್ಗೆ ಹಾಕಿರ್ತಾರೆ, ಅದನ್ನು ನಾವು ಇಳಿದು ನೋಡಿ ಯಾವ ಮರಿ ಬೇಕು ಯಾವ ಮರಿ ಬೇಡ ಸೆಲೆಕ್ಷನ್ ಮಾಡ್ಕೊಂಡು ಆಯ್ಕೆ ಮಾಡ್ಕೊತೀವಿ.
ಈಗ ಇಲ್ಲಿ ಯಾವ್ಯಾವ ಜಾತಿ ಮೀನು ಮರಿಗಳು ತಗೊಂಡಿದ್ದೀರಾ?
ನಾವೀಗ katla, common carp, common carp C C ಅಂತಲೇ ಹೇಳ್ತಾರೆ, ಅದು ಬಿಟ್ಟರೆ ರವ್ವು, ಇವೆಲ್ಲ ಇಷ್ಟೈತೆ ಅಷ್ಟು ತಗೊಂಡೋಗ್ತೀವಿ. ನೆಕ್ಸ್ಟು ಆ ಮರಿಗಳು ಬಂದವಾಗ ಅದನ್ನು ಒಂದು ತಿಂಗಳಾದ್ಮೇಲೆ ತಿರ್ಗಾ ಬಂದು ತಗೊಂಡೋಗ್ತೀವಿ ನಾವು.
ಈಗ ಇಲ್ಲಿ ಮೀನು ಮರಿ ತಗೋತಿದ್ದೀರಾ, ಮರಿಗಳೆಲ್ಲ ಯಾವ ರೀತಿ ಆರೋಗ್ಯವಾಗಿದ್ದಾವೆ ಅಂತ ನೀವು ನೋಡಿದ್ರಿ ಇಲ್ಲಿ?
ಹಾಂ ನೋಡ್ತೀವಿ ಅದನ್ನು. ಜಾಸ್ತಿ ಆರೋಗ್ಯ ಇದ್ದವನೇ ಜಾಸ್ತಿ ತಗೊಳ್ಳೋದು, ಆರೋಗ್ಯ ಇಲ್ದವನ್ನ ತಾಳಕ್ಕೆ ಇಷ್ಟಪಡೋಕ್ಕಿಲ್ಲ. ಆರೋಗ್ಯ ಇಲ್ದವ್ ತಗೊಂಡೋದ್ರು ನಮಗೆ ಲಾಸ್ ಆಗುತ್ತಲ್ಲ, ಅದರಿಂದ ಅವರೇ ಹೇಳ್ತಾರೆ ಕೊಡೋರೆ, ಇದು ಆರೋಗ್ಯ ನಮಗೆ ಅಕಸ್ಮಾತ್ ಕನ್ಫ್ಯೂಸ್ ಆದರೂ ಅವರೇ ಹೇಳ್ತಾರೆ ಎಲ್ಲನೂ, ಈ ಥರ ಇದೈತೆ, ಈ ಥರ ಇವು ಬೇಡ, ಇವು ತಗೊಂಡೋಗಿ ಹಿಂಗೈತೆ ಅಂತ ಹೇಳ್ತಾರೆ. ಆ ರೀತಿ ತಗೊಂಡೋಗ್ತೀವಿ ನಾವು.
ಇಲ್ಲಿ ಎಷ್ಟೆಷ್ಟು ಲಕ್ಷ ಮೀನು ಮರಿಗಳನ್ನ ತಗೊತಿದ್ದೀರಾ?
ಈಗ ನಾವು ಒಂದು ಒಂದೂವರೆ ಲಕ್ಷ ತಗೊಂಡೋಗ್ತಾ ಇದ್ದೀವಿ ಈಗ ಅಷ್ಟೇ. ಅಷ್ಟು ಮರಿ ಬೇರೆ ಆಗಿದ್ರೆ ಜಾಸ್ತಿ ತಗೊಂಡೋಗಿವ, ಮರಿ ಇಲ್ಲ, ಅದರಿಂದ ಅಷ್ಟು ತಗೊಂಡೋಗ್ತಾ ಇದ್ದೀವಿ.
ಓಕೆ, ಈಗ ನಿಮಗೆ ಇಲ್ಲಿ ಟ್ರಾನ್ಸ್ಪೋರ್ಟೇಷನ್ ಆಗಿರ್ಬೋದು, ಯಾವ ರೀತಿ ನಿಮಗೆ ಇಲ್ಲಿ ಅವರು ಕೊಡ್ತಿದ್ದಾರೆ ನಿಮಗೆ ಮರಿಗಳನ್ನ?
ನಮ್ಗೆ ಅಂದ್ರೆ ಅವರು ಐವತ್ತು ಪೈಸಾ ಮರಿಗಳು ಸೈಜ್ ಮೇಲೆ ಡಿಪೆಂಡು, ಸಣ್ಣ ಆಗಿದ್ರೆ ಸ್ವಲ್ಪ ಕಡಿಮೆ, ದಪ್ಪ ಆಗಿದ್ರೆ ಜಾಸ್ತಿ, ಈ ರೀತಿ ಕೊಡ್ತಾವ್ರೆ.
ಹ್ಞೂ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಆ, ನಿಮ್ಮದು ಮತ್ತು
ಹ್ಞೂ, ಟ್ರಾನ್ಸ್ಫರೆನ್ಸ್ಲಿ ಅವ್ರದ್ದೇ. ಒಟ್ಟಿನ ಕಿಲೋಮೀಟ್ರ್ ಲೆಕ್ಕ ನಾವು ಟ್ರಾನ್ಸ್ಫರ್ಗೆ ದುಡ್ಡು ಕೊಡ್ತೀವಿ. ನಾವು ಇಲ್ಲಿಂದ ಅಂದರೆ ಒಂದು ನೂರೈವತ್ತು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ ನಮ್ಮೂರಿಗೆ. ತಗೊಂಡೋಗಿ ಕೆರೆಗೆ ಡಂಪ್ ಮಾಡಿಸ್ಕೊತೀವಿ.
ಆ, ಇಲ್ಲಿ ಆಕ್ಸಿಜನ್ ಆಗಿರ್ಬೋದು, ನೀರಿನ ವ್ಯವಸ್ಥೆ ಎಲ್ಲ ನೀಟಾಗಿ ಮಾಡಿಕೊಟ್ಟು
ಹ್ಞೂ, ಮಾಡಿಕೊಡ್ತಾರೆ, ಎಲ್ಲ ನೀಟಾಗಿ ಮಾಡಿಕೊಡ್ತಾರೆ. ಒಟ್ಟಿನ ಕ್ಲೀನಾಗೂ ಮರಿ ಕೊಡ್ತಾರೆ, ಅದ್ರಲ್ಲೇನು ಪ್ರಾಬ್ಲಮ್ ಇಲ್ಲ. ಅಕಸ್ಮಾತ್ ಬರೀ ಸರಿ ಬರಲ್ಲ ಅಂದರೆ ಬೇರೆ ಕಡೆ ನೋಡ್ಕೊತೀವಿ. ಈ ಥರ ಒಂದೊಂದು ಸಲ ಮರಿ ಸೂಪರಾಗಿ ಕೊಡ್ತಾರೆ, ಅದರಲ್ಲೇನಿಲ್ಲ. ಜನ ಒಳ್ಳೆ ಜನ, ಅದರಲ್ಲೇನಿಲ್ಲ, ಮರಿನೂ ಪರವಾಗಿಲ್ಲ, ಉತ್ತಮವಾಗಿದೆ.
ಹ್ಞೂ ಹ್ಞೂ
ನಮಗೆ ಹಿಡಿಸೈತಿ ಇದು ಇಲ್ಲಿದು.
ಈಗ ಈ ತಿಂಗಳು ಮರಿ ತೊಗೊಂಡೋಗಿ ನಿಮ್ಮ ಕೆರೆಯಲ್ಲಿ ಬಿಟ್ಟಾಗ ಅವು ಯಾವ ರೀತಿ ಗ್ರೋತ್ ಬರ್ತಾವೆ ಮತ್ತು ನೀವು ಯಾವ ರೀತಿ ನೋಡ್ಕೋತೀರಾ ಅವನ್ನ?
ಯಾವ ರೀತಿ ನೋಡ್ಕೊಂಡು ಮೇವಿಗೆ ಏನು ಹಾಕಲ್ಲ ಕೆರೆಗಳಲ್ಲಿ. ಸೆತ್ತೆ ಇರುತ್ತೆ, ತಿಂತವೆ. ಇನ್ನು ಯಾರು ಕದ್ದು ಹಿಡಿತಾರೆ ಅಂತ ನಾವು ನೈಟೆಲ್ಲ ತಿರುಗಾಡಬೇಕು, ನೋಡಬೇಕು, ಸುತ್ತ ಒಂದು ಎರಡು ರೌಂಡ್ ಹಾಕಬೇಕು ನೈಟು. ಹಿಂಗೆ ಕಾದು ನಾವು ಇದು ಮಾಡ್ಕೊಂತೀವಿ.
ನೀವು ಚಿಕ್ಕ ಚಿಕ್ಕವು ತೊಗೊಂಡೋಗಿ ಬಿಡ್ತೀರಾ?
ಹ್ಞೂ.
ಈಗೇನು ತೊಂದರೆ ಆಗಲ್ವಾ ಅದು?
ಇಲ್ಲ ಇಲ್ಲ, ಅದೇನಿಲ್ಲ. ಮೀನಿಗೆ ಮೀನೇನು ತಿನ್ನಲ್ಲ. ಅದರೊಳಗೆ ತಿನ್ನಬೇಕು ಅಂದ್ರೆ ಒಂದು ಎರಡು ಮೂರು ಥರ ಮೀನಿದ್ದಾವೆ. ಅವು ನಮ್ಮ ನಾಟಿ ಮೀನಲ್ಲ, ಬೇರೆ ಮೀನು, ಫಾರಮ್ ಮೀನು. ಅವು ಮರಿ ತಿಂತವೆ. ಅವು ನಾವು ಇದ್ದರೆ ಅವನ್ನ ತೆಗೆದು ಹಾಕ್ಬಿಡ್ತೀವಿ, ಬಿಡೋಕ್ಕಲ್ಲ ಸಿಕ್ ಸಿಕ್ತಂಗೆ.
ಈಗ ಸುಮಾರು ಒಂದು ಮೂರು ನಾಲ್ಕು ಜನ.